ಕರ್ನಾಟಕ ರಾಜ್ಯದ ತಾಂತ್ರಿಕ ಶಿಕ್ಷಣ ಇಲಾಖೆ ಮತ್ತು ಉನ್ನತ ಶಿಕ್ಷಣ ಇಲಾಖೆ ಈ ರಾಜ್ಯದಲ್ಲಿ ಬದುಕಿದೆಯೋ ಸತ್ತಿದೆಯೋ ಎನ್ನುವಂತಹ ಪ್ರಶ್ನೆ ಇವತ್ತು ಇಡೀ ರಾಜ್ಯದಲ್ಲಿ ಮೂಡಿರ್ತಕ್ಕಂಥದ್ದಿದೆ. ತಾಂತ್ರಿಕ ಶಿಕ್ಷಣ ಇಲಾಖೆ ಬಡ ಮತ್ತು ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೋಸ್ಕರನೇ ಸರ್ಕಾರ ಸರಿಸುಮಾರು ಹದಿನಾರು ಜಿಲ್ಲೆಗಳಲ್ಲಿ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜುಗಳನ್ನು ಪ್ರಾರಂಭ ಮಾಡ್ತು. ಯಾಕೆ ಅಂತೇಳಿದ್ರೆ ಅನೇಕರಿಗೆ ಖಾಸಗಿ ಕಾಲೇಜುಗಳಲ್ಲಿ ಪ್ರವೇಶವನ್ನು ಪಡೀಲಿಕ್ಕಾಗಲ್ಲ. ಹಾಗಾಗಿ ಬಡ, ಮಧ್ಯಮ, ದಲಿತ ವರ್ಗದ ವಿದ್ಯಾರ್ಥಿಗಳ ಅನುಕೂಲ ಆಗಲಿ, ರ್ಯಾಂಕ್ ಬಂದಂಥ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಈ ಹದಿನಾರು ಕಾಲೇಜುಗಳನ್ನು ಪ್ರಾರಂಭ ಮಾಡಿ ಎರಡು ಸಾವಿರದ ಒಂಬತ್ತರಲ್ಲಿ ಕೆ ಪಿ ಎಸ್ ಸಿಯ ಮುಖಾಂತರವಾಗಿ ತೊಂಬತ್ತೆರಡು ಜನ ಅಧ್ಯಾಪಕಗಳ ನೇಮಕಾತಿ ನಡೆಯುತ್ತೆ. ನೇಮಕಾತಿಯನ್ನು ಮಾಡಿ ಅವರನ್ನು ಆಯ್ಕೆ ಮಾಡಿ ಆರ್ಡ್ರು ಕೂಡ ಇಶ್ಯೂ ಮಾಡ್ತಾರೆ. ಇದು ಆದಮೇಲೆ ಅವರು ಏನು ಅಧ್ಯಾಪಕರಾಗಿ ಅವರ ನೇಮಕಾತಿ ಆಗಿದ್ರು, ಆ ಸಂದರ್ಭದಲ್ಲಿ ಇದ್ದಂತಹ ಐದನೇ ವೇತನ ಆಯೋಗ ಮತ್ತು ಆರನೇ ವೇತನ ಆಯೋಗವನ್ನು ಏನು ಎರಡು ಸಾವಿರದ ಹತ್ತರಲ್ಲಿ ಅಡಾಪ್ಟ್ ಮಾಡಿಕೊಂಡು ಎರಡು ಸಾವಿರದ ಹನ್ನೊಂದರಲ್ಲಿ ಏನು ಕರ್ನಾಟಕದಲ್ಲಿ ಜಾರಿಗೆ ಬರುತ್ತೆ, ಅದರ ನಿಯಮಾನುಸಾರ ಅಧ್ಯಾಪಕರುಗಳಿಗೆ ಉದಾಹರಣೆಗೆ ಪಿ ಎಚ್ ಡಿ ಆದವರಿಗೆ ಮೂರು ವರ್ಷಕ್ಕೆ ಪದೋನ್ನತಿ ಕೊಡ್ತಕ್ಕಂಥದ್ದು, ಆಗದೇ ಇರ್ತಕ್ಕಂಥವ್ರಿಗೆ ಏಳು ವರ್ಷದ ಒಳಗಡೆ ಪಿ ಎಚ್ ಡಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡ್ತಕ್ಕ ಮಾಡಿಕೊಡ್ತಕ್ಕಂಥದ್ದು ಈ ಒಂದು ಆ ವ್ಯವಸ್ಥೆಯ ಒಳಗಡೆ ಎ ಸಿ ಟಿಯ ನಾರ್ಮ್ಸ್ನ ಒಳಗಡೆ ಇದೆ. ಆದರೆ ಈ ತೊಂಬತ್ತೆರಡು ಜನ ಏನು ಎರಡು ಸಾವಿರದ ಒಂಬತ್ತರಲ್ಲಿ ಆಯ್ಕೆ ಆದರು, ಅವರಿಗೆ ಇಲ್ಲಿಯವರೆಗೆ ಯಾವುದೇ ಪದೋನ್ನತಿಯನ್ನು ಕೊಡದೆ ತಾಂತ್ರಿಕ ಶಿಕ್ಷಣ ಇಲಾಖೆಯ ಹಿಂದಿನಿಂದ ಇದ್ದಂಥ ಎರಡು ಸಾವಿರದ ಒಂಬತ್ತರಿಂದ ಇದ್ದಂಥ ಡೈರೆಕ್ಟರ್ಗಳು ಇಂದಿನವರೆಗೂ ಕೂಡ ಅವರಿಗೆ ಅನ್ಯಾಯವನ್ನು ಮಾಡಿ ಇವತ್ತು ದಯಾಮರಣ ಅರ್ಜಿಯನ್ನು ತೊಂಬತ್ತೆರಡು ಜನ ಸಲ್ಲಿಸುವಂಥ ಮಟ್ಟಕ್ಕೆ ಇವತ್ತು ಈ ರಾಜ್ಯದಲ್ಲಿ ತಂದು ಒಡ್ಡಿರ್ತಕ್ಕಂಥದ್ದಿದೆ. ಶಿಕ್ಷಣವನ್ನು ನೀಡಬೇಕಾದಂತಹ ಇವತ್ತು ಅಧ್ಯಾಪಕರಿಗೆ ಈ ರೀತಿಯಾದಂತಹ ಜೀವನ್ಮರಣ ಒಂದು ಶಿಕ್ಷೆಯನ್ನು ನೀಡ್ತಕ್ಕಂಥ ಕಾರ್ಯವನ್ನು ಇವತ್ತೇನು ನಮ್ಮ ರಾಜ್ಯದ ತಾಂತ್ರಿಕ ಶಿಕ್ಷಣ ಇಲಾಖೆ ಮಾಡ್ತಾ ಇದೆ. ಇದನ್ನು ಪ್ರಶ್ನಿಸಿ ನಮ್ಮ ಅಧ್ಯಾಪಕ ವೃಂದದವರು ತೊಂಬತ್ತೆರಡು ಜನ ಕೂಡ ಎರಡು ಸಾವಿರದ ಹದಿನೈದರಲ್ಲಿ ಕೆ ಇ ಟಿಯ ಮೆಟ್ಟಿಲನ್ನು ಹತ್ತಾರೆ. ಕೆ ಇ ಟಿ ಅಧ್ಯಾಪಕರ ಪರವಾಗಿ ಆರ್ಡರ್ ಆಗುತ್ತೆ. ಅದಾದ ನಂತರ ಹೈಕೋರ್ಟಿನಾಗೆ ಸರ್ಕಾರ ಚಾಲೆಂಜ್ ಮಾಡಿದಂಥ ಸಂದರ್ಭದಲ್ಲಿ ಹೈಕೋರ್ಟ್ನಲ್ಲೂ ಕೂಡ ಅಧ್ಯಾಪಕರ ಪರವಾಗಿ ಆರ್ಡರ್ ಆಗುತ್ತೆ. ಅದಾದ ಮೇಲೆ ಅವರು ಸುಪ್ರೀಂ ಕೋರ್ಟ್ಗೆ ಎರಡು ಸಾವಿರದ ಹದಿನಾರರಲ್ಲಿ ಚಾಲೆಂಜ್ ಮಾಡುತ್ತೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಸರ್ಕಾರದ ಅಪೀಲನ್ನು ಡಿಸ್ಮಿಸ್ ಮಾಡಿ ಅವರಿಗೆ ಏನು ಹೈಕೋರ್ಟ್ ಮತ್ತು ಕೆ ಇ ಟಿ ಆರ್ಡರ್ ನೀಡಿದೆ ಆ ಆದೇಶವನ್ನು ಪಾಲನೆ ಮಾಡಿ ಅಂಥೇಳಿ ತಾಂತ್ರಿಕ ಶಿಕ್ಷಣ ಇಲಾಖೆಗೆ ನಿರ್ದೇಶನವನ್ನು ನೀಡಿದ್ರು ಕೂಡ ಇದುವರೆಗೆ ಅವರು ಮಾಡಿಲ್ಲ. ಇದನ್ನು ಪ್ರಶ್ನಿಸಿ ಈ ಏನು ಪಿ ಇದು ಜಡ್ಜ್ಮೆಂಟ್ ಆಗಿದೆ, ಆ ಜಡ್ಜ್ಮೆಂಟನ್ನು ನೀವು ಜಾರಿಗೆ ತರಬೇಕು ಅಂತ ಹೇಳಿ ಹೈಕೋರ್ಟಿಗೆ ಇವತ್ತು ಕಂಟೆಂಪ್ಟನ್ನು ಮಾಡಿದಂಥ ಸಂದರ್ಭದಲ್ಲಿ ಕಂಟೆಂಪ್ಟ್ ಜಾರಿಯಾಗಿದೆ. ಈ ತಿಂಗಳ ಮೂವತ್ತನೇ ತಾರೀಕು ಅವರು ಒಂದು ಅವರು ಮಾಡಿರ್ತಕ್ಕಂಥ ತಪ್ಪನ್ನು ಒಪ್ಪಿಕೊಂಡು ಆದೇಶವನ್ನು ಜಾರಿಗೊಳಿಸಬೇಕು, ಅಥವಾ ಅವರು ಮೂವತ್ತನೇ ತಾರೀಕು ಕಂಟೆಂಪ್ಟಿಗೆ ಫಿಸಿಕಲ್ ಆಗಿ ಬಂದು ಕೋರ್ಟ್ನಲ್ಲಿ ನಿಲ್ಲುವಂಥ ಸ್ಥಿತಿಯನ್ನು ಇವತ್ತು ನಮ್ಮ ತಾಂತ್ರಿಕ ಶಿಕ್ಷಣ ಇಲಾಖೆ ತಂದೊಡ್ಡಿರ್ತಕ್ಕಂಥದ್ದಿದೆ. ಇದು ಬಹಳ ದೊಡ್ಡ ನೆಗೆಪಾಟಿಲಿನ ವ್ಯವಸ್ಥೆ ಆಗಿರ್ತಕ್ಕಂಥದ್ದು. ಒಂದು ಉನ್ನತ ಶಿಕ್ಷಣದಲ್ಲಿ ಶಿಕ್ಷಕರಿಗೇನೆ ಈ ರೀತಿಯಾದಂತಹ ಬಹಳ ದೊಡ್ಡ ದ್ರೋಹ ಮೋಸ ಮಾಡುವಂಥ ವ್ಯವಸ್ಥೆಯನ್ನು ನಾವು ನೋಡ್ತಾ ಇದ್ದೀವಿ. ಸರಿಸುಮಾರು ಇದರಿಂದ ಒಬ್ಬೊಬ್ಬ ಅಧ್ಯಾಪಕನಿಗೆ ಅವನು ಅಸಿಸ್ಟೆಂಟಿಂದ ಅಸೋಸಿಯೇಟ್ ಪ್ರೊಫೆಸರು, ಅಸೋಸಿಯೇಟ್ ಪ್ರೊಫೆಸರಿಂದ ಅವನು ಪ್ರೊಫೆಸರ್ ಆಗಲಿಕ್ಕೆ ಏನು ಅರ್ಹತೆ ಇದೆಯೋ ಆ ಅರ್ಹತೆ ಇದ್ದರೂ ಕೂಡ ತೊಂಬತ್ತೆರಡು ಜನದಲ್ಲಿ ಈಗಾಗಲೇ ಎಂಬತ್ತು ಜನದಷ್ಟು ಪಿ ಎಚ್ ಡಿ ಹೋಲ್ಡರ್ಸ್ಗಳು ಇದ್ದಾರೆ. ಅದರಲ್ಲಿ ಈಗಾಗಲೇ ಮೂರು ಜನ ತೀರ್ಕೊಂಡಿದ್ದಾರೆ, ಮೂರು ಜನ ರಿಟೈರ್ಡ್ ಆಗಿದ್ದಾರೆ. ಯಾವ ವ್ಯವಸ್ಥೆ ಅಂತ ಹೇಳಿದ್ರೆ ರಿಟೈರ್ಡ್ ಆಗಿರೋರ್ಗೂ ಕೂಡ ಇವತ್ತು ಪ್ರಮೋಷನ್ ಸಿಕ್ಕಲಿಲ್ಲ, ತೀರ್ಕೊಂಡಿರೋರ್ಗೂ ಕೂಡ ಪ್ರಮೋಷನ್ ಸಿಕ್ಕಲಿಲ್ಲ. ಸರಿಸುಮಾರು ಒಬ್ಬೊಬ್ಬರಿಗೆ ಮೂವತ್ತಿಂದ ನಲವತ್ತು ಲಕ್ಷ ರೂಪಾಯಿಗಳ ಆರ್ಥಿಕ ವ್ಯಯ ಆಗಿರ್ತಕ್ಕಂಥದ್ದು ಇದೆ. ಹಾಗಾಗಿ ನಾನು ಇವತ್ತು ಸರ್ಕಾರವನ್ನು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆಯನ್ನು ಆಗ್ರಹ ಮಾಡ್ತಾ ಇದ್ದೀನಿ, ಯಾವ ತಪ್ಪು ತಿಳುವಳಿಕೆಯಿಂದ ನೀವು ಪದೇ ಪದೇ ಕೋರ್ಟ್ಗಳಿಗೆ ತಪ್ಪು ತಪ್ಪು ಅಫಿಡವಿಟ್ಗಳನ್ನು ಹಾಕಿ ಈ ರೀತಿ ಶಿಕ್ಷಕರಿಗೆ ಅವಮಾನ ಮಾಡ್ತಾ ಇದ್ದೀರಿ, ಅವರ ಪದೋನ್ನತಿಯನ್ನು ತಡೆ ಹಿಡಿತಾ ಇದ್ದೀರಿ. ನೀವು ಈ ಏನು ಕೋರ್ಟ್ ಆರ್ಡರ್ಗಳಿದೆ ಅದು ತಕ್ಷಣ ಜಾರಿಗೊಳಿಸಬೇಕು. ಯಾವ ಶಿಕ್ಷಣ ಇಲಾಖೆಯ ಡೈರೆಕ್ಟ್ರು ಈ ರೀತಿಯಾದಂಥ ತಪ್ಪು ಕಲ್ಪನೆಯನ್ನು ಇಟ್ಟುಕೊಂಡು ಕೆಲಸವನ್ನು ಮಾಡ್ತಿದ್ದಾನೆ ಅವನ್ನ ವರ್ಗಾವಣೆಯನ್ನು ಮಾಡಬೇಕು. ತತ್ಕ್ಷಣವೇ ನಮ್ಮ ಹೈಯರ್ ಎಜುಕೇಷನ್ನ ಮಿನಿಸ್ಟರ್, ಉನ್ನತ ಶಿಕ್ಷಣ ಸಚಿವರು ಇದರ ಸಭೆ ಕರೆದು ಅಷ್ಟು ಜನ ತೊಂಬತ್ತೆರಡು ಜನಕ್ಕೂ ಕೂಡ ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನು ಆಗಬೇಕು. ಈಗಾಗಲೇ ಮೂರು ಜನ ಏನು ಅದನ್ನು ಪಡ್ಕೊಳ್ಳದಲ್ಲೇ ಇವತ್ತು ನಿವೃತ್ತಿಯನ್ನು ಹೊಂದಿದ್ದಾರೆ, ಅವರ ಕುಟುಂಬದವರಿಗೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀನಿ.